ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ವ್ಲಾಗಲ್ಲಿ ಏನು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ವ, ಅದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಅಂದರೆ ಮಾರ್ನಿಂಗ್ವರೆಗೂ ಎಂಡ್ ಮಾಡಿದ್ದೆ ಆ ವ್ಲಾಗಲ್ಲಿ. ಮತ್ತು ನಾನು ಮಧ್ಯಾಹ್ನದಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹಾಗೆ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ನಾನು ನನ್ನ ನಾದಿನಿಗೆ ಡೆಲಿವರಿ ಆಯಿತು, ಮಗು ಆಯಿತು ಅಂತ ನಾನು ನಿಮಗೆ ಇನ್ಫಾರ್ಮ್ ಮಾಡಿದ್ನಲ್ವ. ಯಾವ ಮಗು ಆಯಿತು ಅಂತ ತುಂಬ ಜನ ಕೇಳಿದ್ರಲ್ವ, ಹಾಗಾಗಿ ನಾನು ಇವತ್ತಿನ ವ್ಲಾಗಲ್ಲಿ ಯಾವ ಮಗು ಆಯಿತು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಗೆಸ್ ಮಾಡಿ ಅಂತಲೂ ಕೂಡ ನಾನು ಹೇಳಿದ್ದೆ. ಬಟ್ ಒಬ್ಬರು ಇಬ್ಬರು ಅಷ್ಟೇ ಗೆಸ್ ಮಾಡಿರೋದು, ಇನ್ಯಾರೂ ಹೇಳಿಲ್ಲ ಏನು ಅಂತ. ಗಂಡು ಮಗು ಅಂತ ತುಂಬ ಜನ ಅಂದ್ಕೊಂಡಿದ್ರಿ. ಯಾವ ಮಗು ಆಯಿತು ಅಂತಂದರೆ ಹೇಳ್ಬಿಡ್ತೀನಿ, ಇನ್ನು ಯಾಕೆ ಕಾಯಿಸೋದು ನಿಮಗೆ ಅಲ್ವಾ. ನನ್ನ ನಾದಿನಿಗೆ ಹೆಣ್ಮಗು ಆಗಿದೆ, ತುಂಬಾ ಖುಷಿ ಇದೆ. ಯಾಕೆಂದರೆ ನನ್ನ ನಾದಿನಿಗೂ ಕೂಡ ಹೆಣ್ಮಗು ಬೇಕು ಅಂತಲೇ ಆಸೆ ಇದ್ದಿದ್ದು. ಅವಳು ಅದೇ ಇಷ್ಟಪಟ್ಟಿದ್ದಿದ್ದು, ನನಗೆ ಹೆಣ್ಮಗುನೇ ಬೇಕು ಅಂತ ಅಂದ್ಬಿಟ್ಟು. ಇನ್ನು ನಾವೆಲ್ಲ ಯಾವುದಾದ್ರೂ ಓಕೆ ಅಂತ ಅಂತಿದ್ವಿ, ನಾವೇನು ಅದೇ ಇದೆ ಅಂತೇನಿಲ್ಲ, ಯಾವುದಾದ್ರೂ ಖುಷಿನೇ ಅಲ್ವಾ. ಬಟ್ ಅವಳ ಆಸೆ ಅಂತ ಹೆಣ್ಮಗು ಆಯ್ತಲ್ಲ, ತುಂಬಾ ಖುಷಿ ಆಯಿತು. ಹೆಣ್ಮಗು ಆಗಿದೆ. ನಾನು ಸಹ ಗೆಸ್ ಮಾಡಿದ್ದೆ ಹೆಣ್ಮಗುನೇ ಆಗೋದು ಅಂತ. ಆಲ್ಮೋಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳ್ಬಿಟ್ಟಿದ್ವಿ ನಾನು, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ, ಇಬ್ಬರು ಕೂಡ ನಿಂಗೆ ಹೆಣ್ಮಗುನೇ ಆಗೋದು ಅಂತ ನಾವು ಪಕ್ಕಾ ಹೇಳ್ಬಿಟ್ಟಿದ್ವಿ. ಹಾಗೆ ನಾನು ಒಂದು ವೀಡಿಯೋದಲ್ಲೂ ಕೂಡ ತಿಳಿಸಿದ್ದೆ ಅವಳಿಗೆ ಹೆಣ್ಮಗು ಆಗೋದು ಅಂತ. ನಾನು ಹೇಳ್ದಂಗೆ ಆ ಹೆಣ್ಮಗು ಕೂಡ ಆಗಿದೆ. ಇವಾಗ ತುಂಬಾ ಖುಷಿ ಇದೆ, ಎಲ್ಲರಿಗೂ ಖುಷಿ ಇದೆ. ಅದರಲ್ಲೂ ಶುಕ್ರವಾರ ಹುಟ್ಟಿದ್ಲು, ಇನ್ನೂ ಸಖತ್ ಖುಷಿ. ಒಳ್ಳೆ ದಿನ ಹುಟ್ಟಿದಾಳೆ, ಒಳ್ಳೆ ಟೈಮು ಎಲ್ಲ ಚೆನ್ನಾಗಿದೆ. ಶುಕ್ರವಾರ ಅಂದರೆ ಲಕ್ಷ್ಮಿ ಅಲ್ವಾ, ಲಕ್ಷ್ಮಿ ಮನೆಗೆ ಬಂದಿದೆ, ಅದಕ್ಕೆ ಇನ್ನೂ ಖುಷಿ ಅಂತಲೇ ಹೇಳ್ಬೋದು. ಫೈನಲಿ ನಮ್ಮ ಮನೆಗೆ ಒಂದು ಹೆಣ್ಮಗು ಬಂದಿದೆ ಅಂತಲೇ ಹೇಳ್ಬೋದು. ಸಖತ್ ಖುಷಿ ಇದೆ ಎಲ್ಲರಿಗೂ ಕೂಡ. ಅದೊಂಥರ ಗಿಫ್ಟ್ ಅಲ್ವಾ, ಗಾಡ್ ಗಿಫ್ಟ್ ಅಲ್ವಾ. ಒಂದು ಮಗು, ಯಾವುದೇ ಮಗು ಆದರೂ ಕೂಡ ಅದೊಂಥರ ನಮಗೆ ಗಿಫ್ಟ್ ಇದ್ದಂಗೆ. ತುಂಬಾ ಖುಷಿ ಇದೆ. ಫೈನಲಿ ಯಾವ ಮಗು ಆಯಿತು ಅಂತ ರಿವೀಲ್ ಮಾಡಿದ್ದೀನಿ. ನಾನು ಅಂದ್ಕೊಂಡಂಗೆ ಹೆಣ್ಮಗು ಆಯ್ತಲ್ಲ, ಅದು ನನ್ನ ಖುಷಿ. ಹಾಗೆ ಅವಳ ಆಸೆ ಅಂತಲೂ ಕೂಡ ಹೆಣ್ಮಗು ಆಗಿರೋದ್ರು ಇನ್ನೂ ಖುಷಿ. ಒಟ್ಟಿನಲ್ಲಿ ಫ್ಯಾಮಿಲಿ ಎಲ್ಲರೂ ಕೂಡ ಸಖತ್ ಖುಷಿ ಪಟ್ಟಿದ್ದಾರೆ ಮಗು ಆಗಿರೋದ್ರಿಂದ. ಇಷ್ಟು ಇವತ್ತಿನ ಅಪ್ಡೇಟ್ ಅಂತಲೇ ಹೇಳ್ಬೋದು. ನೀವು ಕೇಳಿದ್ದಕ್ಕೆ ಆನ್ಸರ್ ಮಾಡಿದ್ದೀನಿ. ಓಕೆ ಬನ್ನಿ ನೆಕ್ಸ್ಟು. ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಸಪ್ಪನೀರು ಮಾಡ್ತಾಯಿದ್ದೀನಿ ಇವತ್ತು. ಆ್ಯಕ್ಚುಲಿ ಈ ರೆಸಿಪಿ ಬಂದುಬಿಟ್ಟು ನಾನು ನಮ್ಮ ಮದುವೆ ಆದಮೇಲೆ ನಮ್ಮ ಅತ್ತೆ ಹತ್ರ ಕಲ್ತಿದ್ದಂಥದ್ದು. ಈ ರೆಸಿಪಿ ನನಗೇನು ಮೊದಲೇನು ಬರ್ತಾ ಇರಲಿಲ್ಲ, ನಮ್ಮಮ್ಮ ಕಡೆ ಮನೆ ಕಡೆ ಎಲ್ಲ ಏನು ಮಾಡ್ತಿರ್ಲಿಲ್ಲ. ಬಟ್ ನಮ್ಮ ಅತ್ತೆ ಮನೇಲಿ ಜಾಸ್ತಿ ಮಾಡ್ತಾರೆ ಈ ಥರ ಹಸಿ ಕಾಳುಗಳು ಸೀಸನ್ ಬಂದುಬಿಟ್ರೆ ಸಾಕು, ಇದನ್ನು ಹೆಚ್ಚಾಗಿ ಮಾಡ್ತಾರೆ. ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಆಗುತ್ತೆ ಇದು. ನಾನೇನು ಅಷ್ಟೊಂದು ಇಷ್ಟಪಡ್ತಿರ್ಲಿಲ್ಲ, ಬಟ್ ಇದನ್ನು ನಾನು ಸ್ವಲ್ಪ ರೇರಾಗೆ ಮಾಡ್ತೀನಿ, ಜಾಸ್ತಿ ಏನು ಮಾಡಲ್ಲ. ಬಟ್ ಈಗ ಹಸಿ ಕಾಳು ಸೀಸನ್ ಆಗಿರೋದ್ರಿಂದ ಇವಾಗ ಸ್ವಲ್ಪ ಅವಾಗವಾಗ ಮಾಡ್ತಾ ಇರ್ತೀನಿ, ಬೇಗನೂ ಆಗುತ್ತೆ. ಹಸ್ಬೆಂಡು ಕೂಡ ಇಷ್ಟಪಟ್ಟು ತಿಂತಾರಲ್ಲ ಅಂತ ಅಂದ್ಬಿಟ್ಟು ಮಾಡ್ತೀನಿ. ಯಾರಿಗೆಲ್ಲ ಗೊತ್ತು ನಿಮಗೆ ಸಪ್ಪನೀರು ಅಂತಂದರೆ, ನೀವು ಕೂಡ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಅತ್ತೆ ಮನೆ ಕಡೆ ತುಂಬ ಮಾಡ್ತಾರೆ ಇದನ್ನು, ಅವರೆಕಾಳು ಮತ್ತು ಹಾಗೆ ಅಲಸಂದಿ ಕಾಳಲ್ಲಿ ಇನ್ನೂ ಬೇರೆ ಬೇರೆ ಕಾಳಲ್ಲೆಲ್ಲ ಮಾಡ್ತಾರೆ. ಏನಿಲ್ಲ, ಜಸ್ಟ್ ಇದನ್ನು ಅವರೆಕಾಳು ಹಸಿ ಕಾಳು ಏನಿರುತ್ತಲ್ವ, ಹಸಿ ಕಾಳಿಗೆ ಬದನೆಕಾಯಿ ಟೊಮೆಟೊ ಹಾಕಿ ಬೇಯಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿನ ಹುರ್ಕೊತಾರೆ. ಹುರ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ನಾವು ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಕೈಯಲ್ಲೇ ಅವ್ರು ಚೆನ್ನಾಗಿ ಮ್ಯಾಶ್ ಮಾಡ್ತಾರೆ, ಬಟ್ ನಾನು ಇದರಲ್ಲೇ ಮಾಡ್ಕೊಂಡೆ ಅಷ್ಟೇ. ಮಾಡ್ಕೊಂಬಿಟ್ಟು ಆ ನೀರೇನು ಬಸ್ಕೊಂಡಿರ್ತೀವಲ್ಲ ಅವರೆಕಾಳು ನೀರಿಗೆ, ಅದಕ್ಕೇ ಹಾಕ್ಬಿಟ್ಟು ಸ್ವಲ್ಪ ಹುಣಸೆ ರಸ ಹಾಕಿ ಲಾಸ್ಟಲ್ಲಿ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಕೊಂಡ್ರೆ ಆ ಸೊಪ್ಪು ನೀರು ರೆಡಿ ಆಗುತ್ತೆ. ಮತ್ತು ಇದು ಅವರೆಕಾಳಿಗೆ ಕಾಮನಾಗಿ ನಾವು ಬಸ್ಸಾರು ಮಾಡಿದಾಗ ಒಗ್ಗರಣೆ ಹೆಂಗೆ ಹಾಕ್ಕೊತೀವಲ್ಲ ಆ ರೀತಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಫೈನಲಿ ನೋಡಿ ರೆಡಿ ಆಯಿತು. ಇಷ್ಟೇ ಸಿಂಪಲ್ಲು. ಇದನ್ನು ಹೆಚ್ಚಾಗಿ ಮಾಡ್ತಾರೆ, ಇಷ್ಟಪಟ್ಟು ಕೂಡ ತಿಂತಾರೆ ನಮ್ಮ ಅತ್ತೆ ಮನೆ ಕಡೆ. ಹಾಗೆ ಅದನ್ನೇ ಮಾಡಿದ್ದೆ ಇವತ್ತರ ಜೊತೆಗೆ ಸ್ವಲ್ಪ ಮೊಸರನ್ನ, ಅಂದರೆ ಇದು ನೈಟು ಅನ್ನ ಮಿಕ್ಕಿತ್ತು. ಅನ್ನ ಮಿಕ್ಕಿದಾಗ ಏನು ಮಾಡ್ತೀನಿ ಅಂದರೆ ನಾನು ಮಜ್ಜಿಗೆನ ಹಾಕಿ ಇಟ್ಬಿಡ್ತೀನಿ. ಇದು ತುಂಬಾ ಒಳ್ಳೇದು ಈ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ. ರಾತ್ರಿ ಅನ್ನಕ್ಕೆ ಅನ್ನ ಅಂದರೆ ಅನ್ನ ಏನಾದರೂ ಮಿಕ್ಕಿದರೆ ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕಿ ಇಟ್ಬಿಟ್ಟು ಬೆಳಗ್ಗೆಗೋ ಇಲ್ಲ ಅಥವಾ ಮಧ್ಯಾಹ್ನಕ್ಕೋ ತಿನ್ನೋದ್ರಿಂದ ಗಟ್ ಹೆಲ್ತ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಫಾಲೋ ಮಾಡಿ. ನಾನು ಈ ನಡುವೆ ಅಂತೂ ಸ್ವಲ್ಪ ಏನಾದರೂ ಅನ್ನ ಮಿಕ್ಕಿದೆ ನೈಟು ಅಂದರೆ ಈ ರೀತಿ ಮಜ್ಜಿಗೆ ಹಾಕಿ ಇಟ್ಬಿಡ್ತೀನಿ, ಮಧ್ಯಾಹ್ನಕ್ಕೆ ನಾನು ಊಟ ಮಾಡ್ಕೊತೀನಿ. ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಈ ರೀತಿ ಫಾಲೋ ಮಾಡ್ತೀನಿ, ನೀವು ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ಅದರ ಜೊತೆಗೆ ಸ್ವಲ್ಪ ಮುದ್ದೆನೋ ರೈಸು ಕೂಡ ಮಾಡಿಕೊಂಡೆ.
ಓಕೆ, ನಿನ್ನೆ ನೈಟು ಬಟ್ಟೆ ತೊಗೊಬರೋಕ್ಕೆ ಅಂತ ಹೋಗಿದ್ವಲ್ಲ, ತೊಗೊಂಡು ಬಂದೆ. ಬಟ್ ಮನೆಗೆ ಬಂದಮೇಲೆ ನೋಡಲೇ ಇಲ್ಲ ಏನೇನು ತೊಗೊಂಡು ಬಂದಿದ್ದೀನಿ ಅಂತ. ಅಲ್ಲಿ ನೋಡೋದಕ್ಕೂ ಮನೆಗೆ ನೋಡೋಕ್ಕೂ ಡಿಫ್ರೆನ್ಸ್ ಇರುತ್ತಲ್ಲ. ಅಲ್ಲಾಂದರೆ ಅದು ಇದು ಆರಿಸ್ಕೊಂಡು ಅದೊಂದು ಇದೊಂದು ತೊಗೊಂಡ್ಬಿಡ್ತೀವಿ. ಬಟ್ ಮನೆಗೆ ಬಂದಮೇಲೆ ನೋಡೋದಕ್ಕೆ ಒಂಥರ ಚಂದ. ನನಗಂತೂ ಬಟ್ಟೆಗಳ ಶಾಪಿಂಗ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಕೂಡ ನನಗೆ ಯಾಕೆ ಇಷ್ಟು ಖುಷಿ ಆಗ್ತಾಯಿದೆ ಅಂದರೆ, ನನ್ನ ಮಕ್ಳು ಹುಟ್ಟಿದಾಗಂತೂ ನನಗೆ ಆಪ್ಷನ್ ಇರಲಿಲ್ಲ ಹೋಗಿ ತೊಗೊಂಬರೋದಕ್ಕೆ. ಹಸ್ಬೆಂಡು ನಮ್ಮಮ್ಮ ಅವರೇ ತೊಗೊಂಡು ಬಂದಿದ್ದರು. ನನಗಂತೂ ಆಪ್ಷನ್ ಇರಲಿಲ್ಲ. ಫಸ್ಟ್ ಟೈಮ್ ಒಂದು ಚಿಕ್ಕ ಮಗುಗೆ ಬಟ್ಟೆ ತರೋಕ್ಕೆ ಅಂತ ಹೋಗಿದ್ದು, ಹಾಗಾಗಿ ಸಖತ್ತು ಖುಷಿಯಿಂದ ಹೋಗಿ ತೊಗೊಂಡು ಬಂದಿದ್ದು. ತುಂಬಾ ಇಷ್ಟ ಆಯಿತು. ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಕ್ರೈ ಅಂದಮೇಲೆ ಸಖತ್ತಾಗಿರುತ್ತಲ್ವ. ಹಾಗೆ ನೋಡೋಣ ಏನೆಲ್ಲ ತೊಗೊಂಬಂದಿದ್ದೀವಿ, ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ಫಸ್ಟು ತುಂಬ ಇಷ್ಟ ಆಗಿ ತೊಗೊಂಡೆ. ಕಾಣಿಸ್ತಾ ಇದೆಯಲ್ಲ? ಓಕೆ ಓಕೆ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅದೆಲ್ಲ ತೊಗೊಂಬಂದ್ವಿ. ಇಷ್ಟೇ ಅಷ್ಟೇ ಅಂತ ಏನಿಲ್ಲ, ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎಷ್ಟು ಕ್ಯೂಟಾಗಿ ಚೆನ್ನಾಗಿದೆ ಅಲ್ವಾ ಇದು. ಅದರಲ್ಲೂ ಹೆಣ್ಮಕ್ಳಿಗೆ ಅಂತಂದರೆ ಕಲೆಕ್ಷನ್ಸ್ ಅಂತೂ ಎಷ್ಟಿರುತ್ತೆ ಅಂದರೆ ಎಷ್ಟು ತೊಗೊಂಡ್ರೂ ಸಾಲಲ್ಲ, ಅಷ್ಟು ಇರುತ್ತೆ. ಇನ್ನೂ ತೊಗೋಬೋದಿತ್ತು, ಅಷ್ಟು ಇತ್ತು. ಇದಕ್ಕೆ ಈ ರೀತಿಯಾಗಿ ಸಾಕ್ಸೇ ಬೇಕಾಗಿಲ್ಲ, ಹಾಗೆ ಹಾಕೋಬೋದು. ಇದಂತೂ ಸಖತ್ತು ಕ್ಯೂಟಾಗಿದೆ. ಹೋಗಿದ ತಕ್ಷಣ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಲ್ಲೇ ಕೂಚೋ ಮನೆ, ಅಲ್ಲೇ ಕುತ್ಕೋ. ನೆಕ್ಸ್ಟ್ ಹುಡುಗಿ ಅಂತ ಬಂದಾಗ ನಮ್ಮ ಮೈಂಡಿಗೆ ಬರೋದೇ ಕಲರು ಪಿಂಕು, ಈ ಥರದ್ದು ಲೈಟ್ ಕಲರ್ಸ್. ನೋಡಿ ಈ ಥರದ್ದು. ಇದೊಂದೆರಡು ಟೀ ಶರ್ಟ್ ಥರ ತೊಗೊಂಡಿದ್ವಿ. ಇದಂತೂ ಸಖತ್ ಕ್ಯೂಟಾಗಿದೆ. ಈ ಥರದ್ದು ಎರಡು ಎಲ್ಲ ನೀಟಾಗಿರುತ್ತೆ. ಜಿಪ್ಲಾಕ್ ಕವರಲ್ಲಿ ನೀಟಾಗಿ ಹಾಕ್ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಹಸ್ಬೆಂಡು ಕೆಲವೊಂದು ಸೆಲೆಕ್ಟ್ ಮಾಡಿದ್ರು, ನಾನು ಅಂತಲ್ಲ. ಇದೊಂದು ಟೀ ಶರ್ಟ್ಸೇ ಜಾಸ್ತಿ ತೊಗೊಂಡ್ವಿ. ಯಾಕೆ ಅಂದರೆ ಇವಾಗ ಅದೇ ಲಂಗೋಟ್ ಹಾಕ್ತಾರಲ್ವ, ಹಾಗಾಗಿ ಚಡ್ಡಿಗಳಾಗಿರ್ಬೋದು, ಪ್ಯಾಂಟ್ಸ್ ಅದೆಲ್ಲ ಯೂಸ್ ಆಗಲ್ಲ. ನೋಡಿ ಇದು ಎಷ್ಟು ಕ್ಯೂಟಾಗಿದೆ. ಈ ಥರ ಮಲ್ಟಿ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ವಿ, ಆಲ್ಮೋಸ್ಟ್ 6 ಮಂತ್ಸ್ವರೆಗೂ 3 ಮಂತ್ಸ್ವರೆಗೂ ಪಕ್ಕ ಹಾಕ್ಬೋದು.
ಈ ಥರ ಪಿಂಕ್. ಇದೊಂದು 3 ಟೀ ಶರ್ಟ್ಸು ತುಂಬಾ ಚೆನ್ನಾಗಿದೆ. ಒಟ್ನಲ್ಲಿ ನಮ್ಮ ಮಕ್ಳಿಗೆ ಪರ್ಚೇಸ್ ಮಾಡೋ ಅಷ್ಟು ಫೀಲ್ ಇತ್ತು ನನಗಂತೂ, ನನ್ನ ಮಗುಗೆ ತೊಗೊತಾ ಇದ್ದೀನಿ ಅಂತ. ಈ ಥರ ಒಂದು ಜಂಪ್ ಸೂಟು, ಇದು ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಇನ್ನೇನಿದ್ರೆಲ್ಲ ತೋರಿಸೋದು ಎಲ್ಲ ಕಾಮನ್ನು, ಬಟ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಬರ್ತಾನೆ ಇಲ್ಲ. ಜಿಪ್ಲೋ ಕವರ್ ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ. ಅದು ಬಿಟ್ಟು ಇದೊಂದು ಸೆಟ್ ತೊಗೊಂಡಿದ್ದೀವಿ ಈ ಥರದ್ದೊಂದು. ಎಷ್ಟು ಕ್ಯೂಟಾಗಿದೆ ನೋಡಿ, ಚಿಕ್ಕ ಚಿಕ್ಕದಾಗಿ. ಇನ್ನೂ ಒಂದು ಪಿಂಕ್ ತೊಗೊಂಡಿದ್ದೀನಿ, ನಿಮಗೆ ಗೊತ್ತಿಲ್ಲ, 2 ಪಿಂಕ್ ತೊಗೊಂಡಿದ್ದೀನಿ ಈ ಥರದ್ದೊಂದು. ಇದು ಇನ್ನೂ ಸಖತ್ ಕ್ಯೂಟಾಗಿದೆ. ಇದು ಇಷ್ಟಿಷ್ಟೇ ಚೆನ್ನಾಗಿದೆ ಅಲ್ವಾ, ಸಖತ್ತಾಗಿದೆ ಇಷ್ಟು. ಮತ್ತು ಕೀಳ್ಬಾರ್ದು ಮನೆ, ನನ್ನ ಮಗಳೆಲ್ಲ ಕಿತ್ತಾಕ್ತಿದ್ದಾಳೆ. ಕ್ಯಾಪು ಮತ್ತು ಹ್ಯಾಂಡ್ಸ್ಗೆ ಮತ್ತು ಲೆಗ್ಸ್ಗೆಲ್ಲ ತೊಗೊಂಡಿದ್ದೀವಿ ಈ ಥರ. ಅಲ್ಲೇ ಬರಬೇಡ, ಅಲ್ಲೋಗಿ ಮನೆ. ಈ ಥರ ಸೆಟ್ ಇತ್ತಿದ್ದು 2 ಪ್ಯಾಕ್ ಆಫ್ 2 ಸೆಟ್ ತೊಗೊಂಡಿದ್ದೀನಿ. ಇದೆಲ್ಲ ಕಾಮನ್ ಅಲ್ವಾ. ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಖುಷಿ ಆಯಿತು. ಎಷ್ಟು ಇಷ್ಟಪಟ್ಟು ತೊಗೊಂಡಿದ್ದೀನಿ ಅಂದರೆ, ಹೆಣ್ಮಕ್ಳಿಗೆ ಬಟ್ಟೆ ತೊಗೊಂಬರೋದು ಅಂದರೆ ನನಗೆ ತುಂಬಾ ಇಷ್ಟ, ಚಿಕ್ಕ ಮಕ್ಳಿಗೆ ಅಂತ. ನಂಗೆ ನನ್ನ ಮಗನಿಗಿಂತ ಜಾಸ್ತಿ ನನ್ನ ಮಗಳಿಗೆ ಪ್ರಿಫರೆನ್ಸ್ ಜಾಸ್ತಿ ಕೊಡ್ತೀನಿ ಬಟ್ಟೆಗಳಲ್ಲಿ ತೊಗೊಳೋದಕ್ಕೆ. ನನ್ನ ಮಗಂದಂದರೆ ಹಸ್ಬೆಂಡ್ ಬಿಟ್ಬಿಡ್ತೀನಿ, ಅವರೇ ತೊಗೊತಾರೆ, ನಾನೇನು ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ ನನ್ನ ಮಗಳ ವಿಷಯದಲ್ಲಿ ಅದೆಷ್ಟು ತಲೆ ಕೆಡ್ಸ್ಕೊತೀನಿ, ಒಂದು ಬಟ್ಟೆ ತೊಗೊಳೋದಾಗಿರ್ಬೋದು, ಏನೇ ತೊಗೊಳ್ಬೇಕು ಅಂದರೂ ಕೂಡ ತುಂಬಾ ತಲೆ ಕೆಡ್ಸ್ಕೊತೀನಿ. ಚೆನ್ನಾಗಿರಬೇಕು, ಯೂನಿಕ್ಕಾಗಿರಬೇಕು, ಅವಳಿಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಏನು ಹಾಕಿದ್ರು ಚೆನ್ನಾಗಿರ್ತಾಳೆ. ಬಟ್ ಹಾಗೆ ಅಂದರೆ ಕಲೆಕ್ಷನ್ಸ್ ಅಷ್ಟಿರುತ್ತೆ, ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ಇಲ್ಲಿ ನನಗಂತೂ ಫುಲ್ ಖುಷಿ ಆಯಿತು ನನಗೆ ಈ ಬಟ್ಟೆ ಪರ್ಚೇಸ್ ಮಾಡುವಾಗಂತೂ. ಎಷ್ಟು ಕ್ಯೂಟಾಗಿದ್ದಾಳೆ ಅಂದರೆ, ಫೋಟೋದಲ್ಲಿ ನೋಡಿದ್ವಲ್ಲ, ಸೇಮ್ ನನ್ನ ಮಗಳು ನೋಡ್ದಂಗೆ ಆಯಿತು. ನನ್ನ ಹುಟ್ಟಿದಾಗ ನನ್ನ ಮಗಳು ಹೇಗಿದ್ಲೋ ಹಾಗೇ ಇದ್ದಾಳೆ ಡಿಟ್ಟು. ತುಂಬಾ ಚೆನ್ನಾಗಿದೆ, ಸಖತ್ ಕ್ಯೂಟಾಗಿದ್ದಾಳೆ. ಯಾವಾಗ ಹೋಗಿ ನೋಡ್ತೀನೋ ಅಂತ ಅನಿಸ್ಬಿಟ್ಟಿದೆ ನನಗಂತೂ. ಬಟ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ ತೊಗೊಂಡು ಬಂದಿದ್ದು. ಏನಂದರೆ ಹಾಸ್ಪಿಟಲಲ್ಲಿ ಬಿಡ್ತಾ ಇಲ್ವಂತೆ, ಅದನ್ನ ಒಳಕ್ಕೆ ಬಿಟ್ಟರು ಬರೀ ಸ್ವಲ್ಪ ಹೊತ್ತು ಮಾತ್ರ ಬಿಡ್ತಾರಂತೆ, ಜಾಸ್ತಿ ಹೊತ್ತು ಇರೋದಕ್ಕೆ ಬಿಡಲ್ಲ ಅಂತಂದರು. ಹಾಗಾಗಿ ಅವ್ರು ಇಟ್ಕೊಂಡು ಡಿಸ್ಚಾರ್ಜ್ ಆಗಿಬಿಡ್ತೀನಿ ನಾಳೆನೇ, ಇನ್ನೇನು ಬನ್ನಿ ಮನೆಗೆ ಬಂದಮೇಲೆ ಬನ್ನಿ, ಅವಾಗಾದರೆ ಒಂದು 2 ದಿನ ಆದರೂ ಇದ್ದೋಗ್ಬೋದಲ್ಲ ಅಂತ ಅಂದರು. ಹಾಗಾಗಿ ಅವರೇ ಬೇಡ ಅಂದರು, ನಾವು ಬರ್ತೀನಿ ಅಂದರು. ಬೇಡ ಮನೆಗೆ ಬನ್ನಿ, ಸುಮ್ಮನೆ ಹಾಸ್ಪಿಟಲ್ ಬಂದರು 10 ನಿಮಿಷ ಇದ್ದು ಹೊರ್ಟೋಗ್ಬೇಕಷ್ಟೇ, ಅಷ್ಟು ದೂರದಿಂದ ಬರ್ತೀರಾ ಅಂತ ಅಂದಿದ್ದಕ್ಕೆ ನಾವು ಸ್ವಲ್ಪ ಕ್ಯಾನ್ಸಲ್ ಮಾಡಿಕೊಂಡು ಓಕೆ ನೆಕ್ಸ್ಟ್ ವೀಕ್ ಹೋಗೋಣ, ಸಂಡೇ ಸ್ಯಾಟರ್ಡೆ ರಜಾ ಇದೆ ಅಲ್ವಾ, ಹೋಗಿ 2 ದಿನ ಇದ್ದು ಬರೋಣ, ಪಾಪು ಜೊತೆನೇ ಇದ್ದಂಗೆ ಆಗುತ್ತಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಕ್ಯಾನ್ಸಲ್ ಮಾಡಿಕೊಂಡು ತೊಗೊಂಡ್ಬಂದ್ವಿ. ಬಟ್ಟೆಲ್ಲ ಹೋಗೋಣ ಅಂತ, ಬಟ್ ಕ್ಯಾನ್ಸಲ್ ಆಯಿತು, ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಇವಾಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇಷ್ಟು ಕತೆ.
ಬಟ್ಟೆಗಳಂತೂ ಸಖತ್ತಾಗಿದ್ದಾವೆ, ನನಗಂತೂ ಸಖತ್ ಇಷ್ಟ ಆಗುತ್ತೆ. ಈ ಫಸ್ಟ್ ಕ್ರೈಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಬಟ್ಟೆಗಳೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಫಸ್ಟ್ ಕ್ರೈಯಲ್ಲಿ ಹೋಗಿ ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕಲೆಕ್ಷನ್ಸು ಯೂನಿಕ್ಕಾಗಿರುತ್ತೆ ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದೆಲ್ಲ ಮಗುಗೆ ಹಾಕೋಕ್ಕೆ ಮುಂಚೆ ವಾಶ್ ಮಾಡಿ ಹಾಕೋದು ಬೆಟರ್. ನಾನು ಹಾಗೆ ತೊಗೊಂಡೋಗಿ ಕೊಡ್ತೀನಿ, ಅವರೇ ವಾಶ್ ಮಾಡ್ಕೊತಾರೆ. ಇವಳೆಲ್ಲ ತೋರ್ಸೋಕೆ ಬರ್ತಾಯಿಲ್ಲ ನಮ್ಮ ಚಿನ್ನಮ್ಮ. ನಂಗೆ ಇದಂತೂ ಸಖತ್ ಇಷ್ಟ ಆಯಿತು, ಸಖತ್ತಾಗಿದೆ ಇದು ಹಾಕಿದ್ರೆ. ನಮ್ಮ ಚಿನ್ನಮ್ಮನ ನೋಡ್ದಂಗೆ ಆಗುತ್ತೆ. ನನ್ನ ಮಗು ನೋಡ್ದಂಗೆ ಆ ಫೋಟೋದಲ್ಲಿ. ನಾನಂತೂ ದಿನಕ್ಕೆ ಅದೆಷ್ಟು ಸಲ ಫೋಟೋನ ಓಪನ್ ಮಾಡೋದು ನೋಡೋದು, ಓಪನ್ ಮಾಡಿ ನೋಡೋದು. ನಮ್ಮ ಚಿನ್ನಮ್ಮ ಥರನೇ ಇದ್ದಾಳೆ, ಸೇಮ್ ಕ್ಯೂಟಾಗಿ. ಯಾಕೆಂದ್ರೆ ನನ್ನ ಮಕ್ಕಳಿಬ್ಬರು ಕೂಡ ದೊಡ್ಡವರಾಗ್ಬಿಟ್ಟಿದ್ದಾರಲ್ಲ, ಹಾಗಾಗಿ ಚಿಕ್ಕ ಮಕ್ಕಳು ನೋಡಿದ್ರೆ ಸಖತ್ ಇಷ್ಟ ಆಗಿಬಿಡುತ್ತೆ. ಯಾವಾಗ ಎತ್ಕೊತೀನೋ ಅಂತ ಅನಿಸ್ಬಿಟ್ಟಿದೆ ನನಗಂತೂ. ನೋಡೋಣ, ಹೋಗೋಣ ನೆಕ್ಸ್ಟ್ ವೀಕ್, ಇನ್ನೊಂದು ವೀಕ್ ಕಾಯಬೇಕು. ಓಕೆ, ಹಾಂ, ಇಷ್ಟು ಇದೊಂದು ಕಲೆಕ್ಷನ್ಸು ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ತೊಗೊಬೇಕು ಅಂದರೆ ಫಸ್ಟ್ ಕ್ರೈಯಲ್ಲಿ ತೊಗೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ ಅಂತ ನಾನು ವಿಡಿಯೋ ಮಾಡಿದೆ. ಹಾಗೆ ಕಲೆಕ್ಷನ್ಸ್ ನನಗೂ ಇಷ್ಟ ಆಯಿತು, ನಿಮಗೆ ತೋರಿಸೋಣ ಅಂತ ಹಾಗಾಗಿ ತೋರಿಸ್ದೆ ಅಷ್ಟೇ, ಏನೇನಿಲ್ಲ. ಓಕೆ, ಮತ್ತು ವ್ಲಾಗು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕೆ ನಿನ್ನೆಯಿಂದ ಕೂಡ ವ್ಲಾಗ್ ಕಂಟಿನ್ಯೂ ಮಾಡಿರೋದ್ರಿಂದ ಲಾಂಗ್ ಆಯಿತು ಅಂತ ಅನ್ಕೊತೀನಿ. ನನಗೆ ಸ್ವಲ್ಪ ಎಡಿಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ ಜಾಸ್ತಿ ಲಾಂಗ್ ಆಗಿಬಿಟ್ರೆ. ಹಾಗಾಗಿ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.